ಫ್ರೆಂಡ್, ಇತ್ತೀಚೆಗೆ ಒಂದು ಸುದ್ದಿ ಆಗ್ತಾ ಇದೆ. ಈ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನರ್, ಚಿಕ್ಕ ಚಿಕ್ಕ ಅಂಗಡಿ ಹಾಗೆ ದೊಡ್ಡ ಅಂಗಡಿಯಲ್ಲಿ scanner Q R code scan ಮಾಡಿ ನೀವು ಪೇಮೆಂಟ್ ಮಾಡ್ತೀರಲ್ಲ, ಆ ರೀತಿ ಪೇಮೆಂಟ್ ಸಣ್ಣ ಪುಟ್ಟ ಅಂಗಡಿಗಳು ಈಗ ಬಹಳ ಜನ ಏನ್ ಮಾಡ್ತಾ ಇದೆ ಅಂದ್ರೆ, ಈ ಒಂದು ಸ್ಕ್ಯಾನರ್ ಯೂಸ್ ಮಾಡಿ ಕೆಲವಷ್ಟು ದೊಡ್ಡ ದೊಡ್ಡ ಅಂಗಡಿಗಳಿಗೆ ಗೌರ್ಮೆಂಟಿನ ಕಡೆಯಿಂದ ಟ್ಯಾಕ್ಸ್ ಐವತ್ತು ಲಕ್ಷ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಜಿ ಎಸ್ ಟಿ ಮೂಲಕ ಅವ್ರಿಗೆ ನೋಟಿಸ್ ಬಂದಿದೆ. ಆ ಒಂದು ನೋಟಿಸ್ ಬಂದು ಕೆಲವಷ್ಟು ಜನಗಳು ಅದನ್ನು ಹಿಡ್ಕೊಂಡು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ನೋಡಿ ಕೆಲವಷ್ಟು ಚಿಕ್ಕ ಪುಟ್ಟ ಅಂಗಡಿಗಳು ಆ ವರದಿ ನೋಡಿ ನಮಗೂ ಕೂಡ ಟ್ಯಾಕ್ಸ್ ಬೀಳುತ್ತೆ, ಹಾಗೆ ನಮಗೂ ಕೂಡ ಜಿ ಎಸ್ ಟಿ ಟ್ಯಾಕ್ಸ್ ಬೀಳುತ್ತೆ ಅನ್ನೋ ಉದ್ದೇಶದಿಂದ ಈಗ ಚಿಕ್ಕ ಪುಟ್ಟ ಅಂಗಡಿಗಳು ಗ್ರಾಹಕರಿಗೆ ಇನ್ಮೇಲೆ ನೀವು ಸ್ಕ್ಯಾನ್ ಮಾಡಿ ದುಡ್ಡು ಪೇ ಮಾಡಬೇಡಿ, ನೀವು ದುಡ್ಡು ಕೊಟ್ಟು ಬೇಕಾದ ತಗೊಳ್ಳಿ, ಇನ್ಮೇಲೆ ಸ್ಕ್ಯಾನ್ ಮಾಡೋದು ಸ್ಟಾಪ್ ಆಗುತ್ತೆ ಅನ್ನೋದು ಬಹಳ ಜನ ಗ್ರಾಹಕರಿಗೆ ಅಂಗಡಿಯವರು ಹೇಳ್ತಾ ಇದ್ದಾರೆ. ಫ್ರೆಂಡ್, ಟೋಟಲ್ ಆಗಿ ಇದು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಇದು ಯೂಸ್ ಮಾಡಬೇಕು ಅಥವಾ ಸದ್ಯಕ್ಕೆ ಸ್ಟಾಪ್ ಮಾಡಬೇಕು ಅನ್ನೋದು ಕೂಡ ಕ್ಲಿಯರಿಟಿ ಕೊಡ್ತೀನಿ. ಬಹಳ ಜನಕ್ಕೆ ಈಗ ಭಯಪಟ್ಟು ಇದನ್ನ ಸುದ್ದಿ ಕೇಳಿ ಭಯಪಟ್ಟು ಬಹಳ ಜನ ಕ್ಯೂ ಆರ್ ಕೋಡ್ ಯೂಸ್ ಮಾಡೋದು ಸ್ಟಾಪ್ ಮಾಡ್ತಾ ಇದ್ದಾರೆ. ಫ್ರೆಂಡ್, ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇದು ಎಲ್ಲರಿಗೂ ಕೂಡ ಟ್ಯಾಕ್ಸ್ ಬೀಳಲ್ಲ. ಕೆಲವಷ್ಟು ಜನಕ್ಕೆ ಅಷ್ಟೇ ಟ್ಯಾಕ್ಸ್ ಬೀಳುತ್ತೆ, ಕೆಲವಷ್ಟು ಜನಕ್ಕೆ ಟ್ಯಾಕ್ಸ್ ಬೀಳಲ್ಲ. ಅದು ಯಾವ ರೀತಿ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಚಿಕ್ಕ ಪುಟ್ಟ ಅಂಗಡಿಗಳಿಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಯಾಕೆ ಅಂದ್ರೆ ವರ್ಷಕ್ಕೆ ನಲವತ್ತು ಲಕ್ಷ ಇಪ್ಪತ್ತು ಲಕ್ಷ ಏನಾದರೂ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಅನ್ನುವಂಥ ಸ್ಟೋರ್ಗೆ ಮಾತ್ರ G S T service G S T tax ಬೀಳುತ್ತೆ. ಇಪ್ಪತ್ತು ಮೂವತ್ತು ನಲವತ್ತು ಲಕ್ಷ ಇಷ್ಟು ದಾಟಲ್ಲ ಚಿಕ್ಕ ಪುಟ್ಟ ಅಂಗಡಿಗಳು. ಹಾಗಾಗಿ ಇಲ್ಲಿ ಒಂದು ವರ್ಷಕ್ಕೆ ಹತ್ತು ಲಕ್ಷ ಮಾಡಿದ್ ನಡೆಯುತ್ತೆ, ಹದಿನೈದು ಲಕ್ಷನೂ ಕೂಡ ವ್ಯಾಪಾರ ಮಾಡಿದ್ರು ಕೂಡ ನಡೆಯುತ್ತೆ. ಅದು ಇಪ್ಪತ್ತು ನಲವತ್ತು ವ್ಯಾಪಾರ ಮಾಡುವಂಥ ಸ್ಟೋರ್ಗೆ, ದೊಡ್ಡ ದೊಡ್ಡ ಸ್ಟೋರ್ಗೆ ಜಿ ಎಸ್ ಟಿ ಬೀಳುತ್ತೆ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಜಿ ಎಸ್ ಟಿ ರಿಜಿಸ್ಟರ್ ಆಗಿರುತ್ತಾರೆ ಕೆಲವಷ್ಟು ಸ್ಟೋರ್ಗಳು, ಅವರು ಜಿ ಎಸ್ ಟಿ ಕಟ್ತಾ ಇರ್ತಾರೆ ಗೌರ್ಮೆಂಟಿಗೆ. ಆದರೆ ನೀವು ಯಾರು ನಲವತ್ತು ಇಪ್ಪತ್ತು ಲಕ್ಷ ಯೂಸ್ ಮಾಡಿ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ ಅನ್ನೋರಿಗೆ ಅನ್ನೋರಿಗೆ ಇದು ಅನ್ವಯ ಆಗುತ್ತೆ. ನೋಟಿಸ್ ಹೋಗುತ್ತೆ, ಗೌರ್ಮೆಂಟ್ ಕಡೆಯಿಂದ ನೋಟಿಸ್ ಬರುತ್ತೆ, ನೀವು ಇಷ್ಟು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಾ, ನೀವು ಟ್ಯಾಕ್ಸ್ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು ಅನ್ನೋದು ಕೂಡ ಅವ್ರಿಗೆ ನೋಟಿಸ್ ಹೋಗುತ್ತೆ. ಆ ಒಂದು ನೋಟಿಸೇ ಈಗ ಸುದ್ದಿ ಆಗಿರೋದು ಫ್ರೆಂಡ್.
ಯಾಕೆಂದರೆ ನಲವತ್ತು ಇಪ್ಪತ್ತು ಲಕ್ಷ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಅನ್ನೋರು ಜಿ ಎಸ್ ಟಿ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗಲಿಲ್ಲದವ್ರಿಗೆ ಇವು ನೋಟಿಸ್ ಬರ್ತಾ ಇದೆ. ಸಣ್ಣ ಪುಟ್ಟ ಅಂಗಡಿಗೆ ಸಣ್ಣ ಪುಟ್ಟ ಅಂಗಡಿಗೆ ಇದು ಯಾವುದೇ ಒಂದು ಫರ್ಕ್ ಬರಲ್ಲ. ಯಾಕಂದ್ರೆ ಅವರ ಟಾರ್ಗೆಟ್ ಅಷ್ಟು ಹೋಗಲ್ಲ. ವರ್ಷಕ್ಕೆ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಹೋಗಲ್ಲ. ಮಿನಿಮಮ್ ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ, ಹತ್ತು ಹೋಗ್ಬಂದ್ರೆ ಭಾಳ ಆಯಿತು. ಹತ್ತು ಹದಿನೈದು ಹೋಗ್ಬಂದ್ರೆ ಭಾಳ ಆಯ್ತು. ಅದು ಹೇಳ್ಬೇಕಂದ್ರೆ ನಲವತ್ತು ಲಕ್ಷ ಕೂಡ ಇದೆ. ಅಂದರೆ ನೀವು ಏನಾದರೂ ಗೂಡ್ಸ್ ಮುಖಾಂತರ, ಅಂದರೆ ಈಗ ಪ್ಯಾಕೇಜ್ ತಗೊಂಡು ಮಾರ್ತೀರ ಅಂದರೆ ಅಂಥವ್ರಿಗೆ ನಲವತ್ತು ಲಕ್ಷ ತನಕ ಲಿಮಿಟ್ ಇದೆ. ನಲವತ್ತು ಲಕ್ಷ ದಾಟಲ್ಲ. ಸಣ್ಣ ಪುಟ್ಟ ಅಂಗಡಿಗಳು ಭಯ ಪಡುವಂಥ ಅವಕಾಶ ಇರಲ್ಲ. ಇದು ದೊಡ್ಡ ದೊಡ್ಡ ಸ್ಟೋರ್ಗಳಿಗೆ, ಅವರು ಜಿ ಎಸ್ ಟಿ ರಿಜಿಸ್ಟರ್ ಆಗಿರುವಂಥ ಸ್ಟೋರ್ಗಳಿಗೆ ಈ ಒಂದು ನೋಟಿಸ್ ಹೋಗಿದೆ. ನೀವು ಸಣ್ಣ ಪುಟ್ಟ ಅಂಗಡಿಗಳು ಭಯ ಪಡುವಂಥ ಅವಕಾಶ ಸಂದರ್ಭ ಬರೋಲ್ಲ. ಆರಾಮಾಗಿ ಯೂಸ್ ಮಾಡಿ. ಯಾರಿಗೂ ಕೂಡ ನಿಮ್ಮೊಂದು ಗ್ರಾಹಕರಿಗೆ ಕ್ಯೂ ಆರ್ ಕೋಡಿಂದ ಪೇ ಮಾಡಬೇಡಿ ಅಂತ ಹೇಳಬೇಡಿ. ಪೇ ಮಾಡಿಸ್ಕೊಳ್ಳಿ, ಏನಾಗಲ್ಲ. ಲಿಮಿಟ್ ಇದೆ. ಒಂದು ಲಿಮಿಟ್ ದಾಟಿ ಹೋದರೆ ಮಾತ್ರ ಅಷ್ಟೇ ಈ ಒಂದು ಜಿ ಎಸ್ ಟಿ ಟ್ಯಾಕ್ಸ್ ಬೀಳುತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿ ತಿಳ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಏನು ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಟೇಕ್ ಕೇರ್, ಬಾಯ್ ಫ್ರೆಂಡ್.